ನಮಸ್ಕಾರ ಸ್ನೇಹಿತರೆ, ಎಜುನೇಟ್ಸ್ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2024ರ ಕರ್ನಾಟಕ TETಗೆ ಇನ್ನು 30 ದಿನಗಳು ಮಾತ್ರ ಬಾಕಿ ಇರುವಾಗ ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಷನ್ನ CSE ಇದೀಗ Revised syllabus ಅನ್ನು ಪ್ರಕಟಪಡಿಸಿದೆ. ಹೌದು, ಸಿಲೆಬಸ್ನಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ಮಾಡಿ, ಸಾಕಷ್ಟು ಹೊಸ ವಿಷಯಗಳನ್ನು ಸೇರಿಸಿ, ಇರುವ ಸಿಲೆಬಸ್ನಲ್ಲಿ ಬದಲಾವಣೆಯನ್ನು ಮಾಡಿ ಇದೀಗ ಅಪ್ಡೇಟೆಡ್ ಸಿಲೆಬಸ್ ಅನ್ನ ನಿನ್ನೆ ತಡರಾತ್ರಿ ಇಲಾಖೆಯ ವೆಬ್ಸೈಟ್ನಲ್ಲಿ ಪ್ರಕಟ ಮಾಡಿದೆ. ಸಿಲೆಬಸ್ನಲ್ಲಿ ಏನೇನು ಬದಲಾವಣೆ ಮಾಡಲಾಗಿದೆ, ರೆಫರೆನ್ಸ್ ಪುಸ್ತಕಗಳಲ್ಲಿ ಏನೇನು ಬದಲಾವಣೆ ಮಾಡಲಾಗಿದೆ, ಈಗಿರುವ ಸಿಲೆಬಸ್ನ ಜೊತೆಗೆ ಮತ್ತೆ ಅಡಿಷನಲ್ ಆಗಿ ಏನೇನು ಓದಬೇಕಾಗುತ್ತೆ, ಕಂಪ್ಲೀಟ್ ಆಗಿ ಸಿಲೆಬಸ್ನಲ್ಲಿ ಏನೇನು ಬದಲಾವಣೆಗಳಾಗಿದೆ ಮತ್ತು ನಾವಿದನ್ನ ಕಡಿಮೆ ಅವಧಿನಲ್ಲಿ ಹೇಗೆ ಓದಬೇಕು ಅನ್ನುವಂಥ ಎಲ್ಲ ವಿವರಗಳನ್ನು ಮತ್ತೆ ಸಿಲೆಬಸ್ನಲ್ಲಿ ಬದಲಾವಣೆಯಾಗಿರುವ ಎಲ್ಲ ವಿಷಯಗಳನ್ನು ಸಂಪೂರ್ಣವಾಗಿ ವಿಶ್ಲೇಷಣೆ ಮಾಡುವ ಪ್ರಯತ್ನವನ್ನ ಈ ವಿಡಿಯೋ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಪೂರ್ವದಲ್ಲಿ ನೀವೇನಾದರೂ ಎಜುನೇಟ್ಸ್ಗೆ ಹೊಸಬರಾಗಿದ್ದರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಕರ್ನಾಟಕ TET 2024 June 30, 2024ರಂದು ನಡೆಯುವುದಾಗಿ ಈಗಾಗಲೇ ತೀರ್ಮಾನಿಸಲಾಗಿದೆ. ಆದರೆ ಒಂದು ತಿಂಗಳ ಅಂತರದಲ್ಲಿನೇ ಮತ್ತೊಮ್ಮೆ Revised syllabus ಅನ್ನ ಬಿಟ್ಟಿರೋದ್ರಿಂದ, ಸಿಲೆಬಸ್ನಲ್ಲಿ ಬದಲಾವಣೆಗಳನ್ನ ಮಾಡಿರೋದ್ರಿಂದ ಇದು ಒಂದು ರೀತಿ ನಮ್ಮ ತಯಾರಿಗೆ ಮತ್ತೆ ಅಡೆತಡೆಯನ್ನ ಉಂಟು ಮಾಡ್ತಾ ಇದೆ. Because ನಾವು ಈಗಾಗಲೇ ಹಳೆಯ ಸಿಲೆಬಸ್ ಅನ್ನ ಇಟ್ಕೊಂಡು ಅಧ್ಯಯನವನ್ನ ಮಾಡ್ತಾ ಇದ್ವಿ. ಯಾಕಂತಂದ್ರೆ ಇಲಾಖೆ ಯಾವುದೇ ಸಿಲೆಬಸ್ ಅನ್ನ ಪ್ರಕಟಿಸಿರ್ಲಿಲ್ಲ. ಪ್ರತಿ ವರ್ಷನೂ ಕೂಡ ಸೇಮ್ ಸಿಲೆಬಸ್ ಇರೋದ್ರಿಂದ ಹಳೆಯ ಸಿಲೆಬಸ್ ಅನ್ನೇ ಆಧಾರವಾಗಿ ಇಟ್ಕೊಂಡು ನಾವು ಈಗಾಗಲೇ ಅಧ್ಯಯನವನ್ನ ಮಾಡ್ತಾ ಇದ್ವಿ. ಬಟ್ ದಿಢೀರನೆ ಈಗ ಸಿಲೆಬಸ್ ಅನ್ನ ಬದಲಾವಣೆ ಮಾಡಿರೋದಾಗಿರ್ಬೋದು ಅಥವಾ ಇರುವ ಸಿಲೆಬಸ್ನಲ್ಲಿ ಮಾಡಿಫಿಕೇಶನ್ಸ್ ಅನ್ನ ಮಾಡಿರೋದಾಗಿರ್ಬೋದು, ಇದು ಒಂದು ರೀತಿಯ ಆತಂಕವನ್ನ ಉಂಟು ಮಾಡ್ತಾ ಇದೆ. ಏನೇನು ಬದಲಾವಣೆಗಳಾಗಿದೆ ಸಣ್ಣ ಪುಟ್ಟದ್ದು ಅಂತ ನೋಡ್ತಾ ಹೋಗೋಣ. ಸೊ ಮೊದಲಿಗೆ ನೋಡ್ತಾ ಇದ್ರಿ, ಪೇಪರ್ 1 ಮತ್ತೆ ಪೇಪರ್ 2 ಎರಡರಲ್ಲೂ ಕೂಡ ಕನ್ನಡ ಇರುತ್ತೆ ನಮಗೆ. ಲ್ಯಾಂಗ್ವೇಜ್ 1 ಆದ್ರೂ ಕನ್ನಡ ತಗೊಂಡಿರ್ಬೋದು, ಲ್ಯಾಂಗ್ವೇಜ್ 2 ಆದ್ರೂ ನೀವು ಕನ್ನಡ ತಗೊಂಡಿರ್ಬೋದು. ಸೊ ಲ್ಯಾಂಗ್ವೇಜ್ 1 ಆರ್ ಲ್ಯಾಂಗ್ವೇಜ್ 2 ನೀವೇನು ಕನ್ನಡ ತಗೊಂಡಿರ್ತೀರಿ, ಆ ಪೈಕಿ ನೀವು ಏನೇನು ಓದಬೇಕಾಗುತ್ತೆ ಅಂತಂದ್ರೆ 30 ಅಂಕಗಳಿಗಿದು. ಸೊ ಕನ್ನಡ ಭಾಷೆಯ ಸಾಹಿತ್ಯ ಮತ್ತು ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಕನ್ನಡ ಭಾಷೆಯ ಉಗಮ ಬೆಳವಣಿಗೆ ಇರ್ಬೋದು, ಕನ್ನಡ ಸಾಹಿತ್ಯ ಚರಿತ್ರೆ ಇರಬಹುದು, ಅದರಲ್ಲಿ ಹಳಗನ್ನಡ, ನಡುಗನ್ನಡ ಮತ್ತು ಹೊಸಗನ್ನಡ ಇರಬಹುದು. ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ವ್ಯಾಕರಣಾಂಶಗಳು ಇರ್ಬೋದು. ವರ್ಣಮಾಲೆಯಿಂದ ಹಿಡ್ಕೊಂಡು ವಿಭಕ್ತಿ ಪ್ರತ್ಯಯಗಳಿರ್ಬೋದು, ಪತ್ರಲೇಖನ, ದ್ವಿರುಕ್ತಿ, ಅವ್ಯಯ, ತದ್ದಿತಾಂತ, ಕೃದಂತ, ಗುಣಿತಾಕ್ಷರ, ನಾಮಪದ, ಕ್ರಿಯಾಪದ, ಸಂಧಿ, ಸಮಾಸ, ಪತ್ರಲೇಖನ, ಲಿಂಗ, ವಚನ ಎಲ್ಲವನ್ನೂ ಕೂಡ ಗ್ರಾಮರ್ ಪಾರ್ಟ್ಸ್ ಅನ್ನ ಇಲ್ಲಿ ಕೊಟ್ಟಿರುವಂತದನ್ನ ಗಮನಿಸ್ತಾ ಇದ್ವಿ. ಹಾಗೆ ಸಮಾನಾರ್ಥಕ, ನಾನಾರ್ಥಕ ಮತ್ತು ವಿರುದ್ಧಾರ್ಥಕ ಪದಗಳಿರ್ಬೋದು, ತತ್ಸಮ ತದ್ಭವ ಇರ್ಬೋದು, ಅಲಂಕಾರ ಮತ್ತು ಛಂದಸ್ಸನ್ನು ಕೂಡ ಇಲ್ಲಿ ಕೊಟ್ಟಿರುವಂತದನ್ನು ನಾವು ಗಮನಿಸ್ತಾ ಇದ್ವಿ. ನಾ ಈಗಾಗಲೇ ನಿಮಗೆ ಈ ಲ್ಯಾಂಗ್ವೇಜ್ 1 ಆರ್ ಲ್ಯಾಂಗ್ವೇಜ್ 2 ಕನ್ನಡ ತಗೊಂಡವರಿಗೆ ಬೆಸ್ಟ್ 2 ಕನ್ನಡ ರೆಫರೆನ್ಸ್ ಪುಸ್ತಕಗಳನ್ನ ಹೇಳಿದೀನಿ. ಮತ್ತೊಮ್ಮೆ ರಿಪೀಟ್ ಮಾಡ್ತಾ ಇದ್ದೀನಿ, ನೀವು IS Aralaguppi ಪುಸ್ತಕವನ್ನಾದರೂ ಖರೀದಿ ಮಾಡ್ಕೊಂಡು ಓದಬಹುದು, ಅಥವಾ ಡಾಕ್ಟರ್ KM Suresh ಅವರ ಪುಸ್ತಕವನ್ನ ಆದರೂ ಖರೀದಿ ಮಾಡಿ ಓದಬಹುದು, ಅಥವಾ ಅನಸೂಯ ಪರಗಿ ಅವರ ಪುಸ್ತಕ ಕೂಡ ಇದೆ, ಡಾಕ್ಟರ್ ಪ್ರೀತಿ ಭಂಡಾರ್ಕರ್ ಅವರ ಪುಸ್ತಕ ಕೂಡ ಇದೆ. ಸಾಕಷ್ಟು ಪುಸ್ತಕಗಳು ಈ ಒಂದು ಕನ್ನಡ ಭಾಷೆಗೆ ಸಂಬಂಧಪಟ್ಟಂತೆ ಇರುವಂತದ್ದನ್ನ ಗಮನಿಸ್ತಾ ಇದ್ವಿ. ಹಾಗಾಗಿ ಯಾವುದಾದ್ರೂ ಒಂದು ಪುಸ್ತಕವನ್ನ ನೀವು ರೆಫರೆನ್ಸ್ಗಾಗಿ ಇಟ್ಕೊಂಡು ಓದಿ. Because syllabus ಬರ್ತಾ ಬರ್ತಾ ಪ್ರತಿ ವರ್ಷ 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 ಏನಾಗ್ತಾ ಇದೆ ಕರ್ನಾಟಕ TET ಇದು ಅಂದ್ರೆ ವಿಶಾಲವಾದ ವ್ಯಾಪ್ತಿನ ಒಳಗೊಳ್ತಾ ಇದೆ. ಹಾಗಾಗಿ ನಾವು ಇಲ್ಲಿ ಸ್ವಲ್ಪ ಸಿಸ್ಟಮೆಟಿಕ್ ಆಗಿ ಸ್ಟಡಿ ಮಾಡಬೇಕಾಗಿದೆ. ಸೊ ಈ ಎಲ್ಲ ಗ್ರಾಮರ್ ಪಾರ್ಟ್ಸ್ ನ ಓದಿದ ನಂತರ ನೀವು ಆಮೇಲೆ ಬೋಧನಾಶಾಸ್ತ್ರವನ್ನ ಕೂಡ ಓದಬೇಕಾಗತ್ತೆ. ಬೋಧನಾ ಅಂದ್ರೆ ಈ ಕನ್ನಡವನ್ನ ಹೆಂಗ್ ಕಲಿಸ್ಬೇಕು, ಅದರ ಮೌಲ್ಯ, ಉದ್ದೇಶಗಳು, ಆಮೇಲೆ ಕನ್ನಡದ ಭಾಷೆಯನ್ನ ಕಲಿಸೋದಕ್ಕೆ ಸಂಬಂಧಪಟ್ಟಂತ ಭಾಷಾ ಕೌಶಲ್ಯಗಳು, ಆಮೇಲೆ ಕನ್ನಡ ಭಾಷೆ ಮತ್ತು ಸಾಹಿತ್ಯದ ಬೋಧನೆಯ ಯೋಜನೆಗಳು, ಮೌಲ್ಯಮಾಪನ ಇರ್ಬೋದು, ಬೋಧನಾ ಪದ್ಧತಿ ಇರ್ಬೋದು, ಕ್ರಿಯಾ ಸಂಶೋಧನೆ ಇತ್ಯಾದಿ ಸಾಕಷ್ಟು ವಿಷಯಗಳು ಕೂಡ ನಿಮಗೆ ಆ ಪುಸ್ತಕಗಳಲ್ಲಿ ಕವರ್ ಆಗ್ತವೆ. ಹಾಗಾಗಿ ನೀವು ಈಗಾಗಲೇ ಬಿ.ಎಡ್ ಓದ್ತಾ ಇದ್ರಿ ಅಂದ್ರೆ ನಿಮಗೆ ಪೆಡಾಗಜಿನಲ್ಲೂ ಕೂಡ ಈ ವಿಷಯಗಳು ಕವರ್ ಆಗ್ತವೆ. ಇಲ್ಲ ನೀವು ಸಪ್ರೇಟ್ ಆಗಿ ಓದ್ತೀರಿ ಅಂದ್ರೆ ಈಗಾಗಲೇ ನಾವು ಪ್ರೊವೈಡ್ ಮಾಡಿರೋ ನೋಟ್ಸ್ ನಲ್ಲೂ ಕೂಡ ನಿಮಗೆ ಈ ಪೆಡಾಗಜಿನ ನಾವು ಪ್ರೊವೈಡ್ ಮಾಡಿದ್ದೀವಿ. ಸೊ ಅದಾದ್ಮೇಲೆ ಅವರು ಕೂಡ ಕೆಲವೊಂದಿಷ್ಟು ಪುಸ್ತಕಗಳನ್ನ ಕೊಟ್ಟಿದ್ದಾರೆ ಇಲ್ಲಿ. ಸೊ ನಿಮಗೆ ಇಲ್ಲಿ ಯಾವ್ದಾದ್ರು ಪುಸ್ತಕ ಬೇಕು ಅಂದ್ರೆ ಕೂಡ ನೀವು ತಗೊಳ್ಬಹುದು. ಇಲ್ಲಿ 8ನೇ ಸೀರಿಯಲ್ ನಂಬರ್ ಇದೆ ನೋಡಿ, ಸಮಗ್ರ ಹೊಸಗನ್ನಡ ವ್ಯಾಕರಣ ಅಂತ ಹೇಳಿ IS ಅರಳುಗುಪ್ಪಿಯದು TS ಅಂತ ಆಗಿದೆ. ಸಮಾಜ ಪುಸ್ತಕಾಲಯ 2007 ಧಾರವಾಡ ಅಂತ ಹೇಳಿ ಉತ್ತಮವಾಗಿರುವಂತಹ ಪುಸ್ತಕ. ಅನುಸೂಯ ಪರಗಿ ಅವರ ಪುಸ್ತಕ ಕೂಡ ಇದೆ ಸೀರಿಯಲ್ ನಂಬರ್ 13ರಲ್ಲಿ. ಆಮೇಲೆ 14ರಲ್ಲಿ ಡಾಕ್ಟರ್ ಪ್ರೀತಿ ಪಿ ಭಂಡಾರ್ಕರ್ ಅವರ ಪುಸ್ತಕ ಕೂಡ ಇರುವಂತದ್ದನ್ನ ಗಮನಿಸ್ತಾ ಇದ್ವಿ. ಸಾಕಷ್ಟು ಪುಸ್ತಕಗಳಿದೆ, ಬಹಳಷ್ಟು ರೆಫರೆನ್ಸ್ ಅನ್ನ ಕೊಟ್ಟಿದ್ದಾರೆ. ನಿಮ್ಗೆ ಯಾವ ರೆಫರೆನ್ಸ್ ಬೇಕು, ನಿಮ್ಗೆ ಯಾವುದು ಸುಲಭ ಅನ್ಸತ್ತೆ ಆ ಪುಸ್ತಕವನ್ನು ತಗೊಂಡು ನೀವು ಓದ್ಬೋದು. ಸೌರಭ ಅಂತ ಹೇಳಿ DSERT ಇದೆ, ಸರ್ಕಾರದ್ದೇ ಒಂದು ಪ್ರಕಾಶನ ಇರುವಂತದ್ದು. ಆ ಪುಸ್ತಕವನ್ನಾದ್ರೂ ತಗೊಂಡು ನೀವು ಓದೋದಕ್ಕೆ ಅವಕಾಶ ಇರುವಂತದನ್ನ ಗಮನಿಸ್ತಾ ಇದ್ವಿ. ಇನ್ನು ಅದಾದ್ಮೇಲೆ ಇಂಗ್ಲಿಷ್ನಲ್ಲಿ ಏನು ಬದಲಾವಣೆ ಮಾಡಿಲ್ಲ. Subject paper 1 and paper 2 ಇಂಗ್ಲಿಷ್ನಲ್ಲಿ ಯಾವುದೇ ಬದಲಾವಣೆಗಳಿಲ್ಲ. ಸೊ ಈ ಪೈಕಿ ಕೆಲವೊಂದಿಷ್ಟು ಬದಲಾವಣೆಗಳಾಗಿದೆ. Text book, multimedia materials, multilingual resources of the class room, remedial teaching, ಇದರ ಮೇಲೆ ನಿಮಗೆ ಅಂದ್ರೆ ಪೆಡಾಗಜಿ ಮೇಲೆ ಕೇಳುವಂತ ಪ್ರಶ್ನೆಗಳಿವೆಲ್ಲ. ಅದನ್ನ ಬಿಟ್ಟು ನಿಮಗೆ ಅಗೇನ್ ಇಲ್ಲಿ ಮತ್ತೆ ಪ್ರೋಸ್, ಡ್ರಾಮಾ ಮತ್ತೆ ಪೋಯೆಟ್ರಿ ಮೇಲೆ ಕೇಳುವಂಥದ್ದು, ಆಮೇಲೆ ಅನ್ಸೀನ್ ಪ್ಯಾಸೇಜ್ ಇರುವಂಥದ್ದು, ಆಮೇಲೆ ಪೋಯೆಟ್ರಿ ಮೇಲೆ ಇರುವಂಥದ್ದು, ಕ್ವಶನ್ ಟ್ಯಾಗ್ ಇರಬಹುದು, ಆಮೇಲೆ ಆರ್ಟಿಕಲ್ಸ್ ಇರಬಹುದು, ಆಮೇಲೆ ಟೆನ್ಸ್ ಮೇಲೆ ಇರಬಹುದು, ಆಮೇಲೆ ಸುಟೇಬಲ್ ವರ್ಡ್ ಅನ್ನು ಐಡೆಂಟಿಫೈ ಮಾಡುವಂಥದ್ದು, ಎರರ್ ಐಡೆಂಟಿಫಿಕೇಶನ್ ಇರಬಹುದು, ಅಥವಾ ಅದು ಸೆಂಟೆನ್ಸ್ ಕಂಟಿನ್ಯೂಯೇಷನ್ ಮಾಡುವಂಥದ್ದು ಇರಬಹುದು, ಅಥವಾ ಡೈರೆಕ್ಟ್ ಇಂಡೈರೆಕ್ಟ್ ಸ್ಪೀಚ್ ಇರ್ಬೋದು. ಈ ರೀತಿಯಾಗಿ ನೇರವಾದ ಪ್ರಶ್ನೆಗಳನ್ನು ಕೂಡ ಕೇಳ್ತಾ ಹೋಗ್ತಾರೆ. ಸೊ ನಾ ಈಗಾಗಲೇ ಹೇಳಿದೆ ನಿಮಗೆ ಇಂಗ್ಲೀಷ್ಗೆ ಬೆಸ್ಟ್ ರೆಫರೆನ್ಸ್ ಪುಸ್ತಕ ಅಂತಂದ್ರೆ ನೀವು ಕನ್ನಡದಿಂದ ಇಂಗ್ಲೀಷನ್ನಾದ್ರೂ ಓದಿ ಅಥವಾ ನೇರವಾಗಿ ಇಂಗ್ಲೀಷನ್ನಾದ್ರೂ ಓದಬಹುದು. ಸೊ ಅಲ್ಲಿ ನೀವು ಅಪ್ಲೈಡ್ ಇಂಗ್ಲೀಷ್ ಕೋರ್ಸ್ ಅನ್ನುವಂತಹ ಒಂದು ಪುಸ್ತಕ ಇದೆ, ಆ ಪುಸ್ತಕವನ್ನಾದ್ರೂ ನೀವು ಓದಬಹುದು. ಬೇದ್ರೆ ಮಂಜುನಾಥ್ ಅನ್ನುವಂತಹ ಒಬ್ಬ ಲೇಖಕರು ಬರೆದಿರುವಂತಹ ಪುಸ್ತಕ. ಅದರ ಹೊರತುಪಡಿಸಿ ಹೈಸ್ಕೂಲ್ ಇಂಗ್ಲಿಷ್ ಗ್ರಾಮರ್ ಅನ್ನುವಂಥ ಪುಸ್ತಕವನ್ನ ಕೂಡ ರೆಫರ್ ಮಾಡಬಹುದು. ಅದನ್ನ ರೆನ್ ಅಂಡ್ ಮಾರ್ಟಿನ್ ಅವರು ಬರೆದಿರುವಂತದ್ದು. ಕನ್ನಡದಲ್ಲೂ ಕೂಡ ನಿಮಗೆ ಕನ್ನಡದಿಂದ ಇಂಗ್ಲಿಷ್ನಲ್ಲೂ ಕೂಡ ಆ ಪುಸ್ತಕ ಇರುವಂತದನ್ನ ಗಮನಿಸ್ತಾ ಇದ್ವಿ. ಸೊ ಕನ್ನಡದಲ್ಲಿ IS ಅರಳುಗುಪ್ಪಿಯನ್ನ ಉತ್ತಮವಾದಂತಹ ಒಂದು ಪುಸ್ತಕ ಅಂತ ಹೇಳ್ಬೋದು. ಇಂಗ್ಲಿಷ್ನಲ್ಲಿ ಬೇದ್ರೆ ಮಂಜುನಾಥ್ ಅವರ ಅಪ್ಲೈಡ್ ಇಂಗ್ಲಿಷ್ ಕೋರ್ಸ್ ಅನ್ನುವಂತಹ ಪುಸ್ತಕವನ್ನ ಬೆಸ್ಟ್ ಪುಸ್ತಕ ಅಂತ ಹೇಳ್ಬೋದು. ಸೊ ಅದಾದ್ಮೇಲೆ ಮತ್ತೆ ನಿಮ್ಗೆ ಇಲ್ಲಿ ಅಗೇನ್ ಅವರು ಒಂದಿಷ್ಟು ರೆಫರೆನ್ಸ್ ಪುಸ್ತಕಗಳನ್ನ ಕೊಟ್ಟಿದ್ದಾರೆ. ನೀವು ಯಾವ್ದಾದ್ರು ಅಡಿಷನ್ ಪುಸ್ತಕವನ್ನ ತಗೊಳ್ಬಹುದು, ಅಥವಾ ನೀವು ಸರ್ಕಾರಿ ಪಠ್ಯ ಪುಸ್ತಕದ ಪುಸ್ತಕಗಳನ್ನೇ ಓದ್ತೀರಿ ಅಂದ್ರೆ the best. 6ರಿಂದ 10ನೇ ತರಗತಿಯ ತನಕದ ಹಿಂದಿನ ವ್ಯಾಕರಣಾಂಶಗಳನ್ನ ನೀವು ಭಾಷಾಭ್ಯಾಸ ಸಹಿತ ಅಧ್ಯಯನವನ್ನು ಮಾಡಿದ್ರಿ ಅಂತಂದ್ರೆ ನಿಮಗೆ ಇಂಗ್ಲಿಷ್ನ ಎಲ್ಲ ವಿಷಯಗಳು ಕೂಡ ಅಲ್ಲಿ ಕವರ್ ಆಗ್ತವೆ. ಜೊತೆಗೆ ನಾವು ಈಗಾಗಲೇ ನಿಮಗೆ ಪೆಡಾಗಜಿಗೆ ಸಂಬಂಧಪಟ್ಟಂತ ನೋಟ್ಸ್ ಅನ್ನ ಕೂಡ ಪ್ರೊವೈಡ್ ಮಾಡಿದ್ದೀವಿ. ಸೊ ಅದಾದ್ಮೇಲೆ ನಿಮಗೆ ಬಹಳಷ್ಟು ರೆಫರೆನ್ಸ್ ಕೊಟ್ಟಿದ್ದಾರೆ, 33 ರೆಫರೆನ್ಸ್ ಅನ್ನ ಕೊಟ್ಟಿದ್ದಾರೆ. ಅದರ ಜೊತೆಗೆ ನಿಮ್ಗೆ ಇಲ್ಲಿ ಯಾವುದು ರೆಫರೆನ್ಸ್ ಇದೆ, ಆ ಇಂಗ್ಲಿಷ್ ಗ್ರಾಮರ್ ಅಂಡ್ ಕಾಂಪೋಸಿಷನ್ 21 ನಂಬರ್ ಇದೆ ನೋಡಿ, ರೆನ್ ಅಂಡ್ ಮಾರ್ಟಿನ್ ಅವರದ್ದು, ಆ ಪುಸ್ತಕವನ್ನ ಕೂಡ ನೀವು ಯೂಸ್ ಮಾಡಿಕೊಳ್ಬಹುದು. ಎಸ್ ಚಂದ್ ಪಬ್ಲಿಕೇಶನ್ ಕಡೆಯಿಂದ ಇರುವಂತಹ ಪುಸ್ತಕ ಬಹಳಷ್ಟು ಇದಾವೆ. 6th ಇಂದ 10th English ಪುಸ್ತಕವನ್ನ first, second, third language text book ಅನ್ನ ಕೂಡ ನೀವು ಇಲ್ಲಿ ರೆಫರ್ ಮಾಡೋದಕ್ಕೂ ಕೂಡ ನಿಮ್ಗೆ ಅವಕಾಶ ಇರುವಂತದನ್ನ ಗಮನಿಸ್ತಾ ಇದ್ವಿ. ಎನಿ ಒನ್ ಬುಕ್ ತಗೊಳ್ಳಿ, ನೀವು ಅವು ನೀವು ಓದೋದಕ್ಕಿಂತ ಯಾವ್ದಾದ್ರು ಒಂದು ಪುಸ್ತಕವನ್ನು ಓದೋದು ಬಹಳ ಸೂಕ್ತ. ಲ್ಯಾಂಗ್ವೇಜ್ 1 ಮತ್ತು ಲ್ಯಾಂಗ್ವೇಜ್ 2 ನಲ್ಲಿ ಹೆಚ್ಚು ಬದಲಾವಣೆಗಳು ಯಾವುದೂ ಆಗಿಲ್ಲ.
ಆದರೆ ಸೈನ್ಸ್ನಲ್ಲಿ ಮತ್ತೆ ಆರ್ಟ್ಸ್ನಲ್ಲಿ, ಅಂದರೆ ಸೋಷಲ್ ಸೈನ್ಸ್ನಲ್ಲಿ, ಸೈನ್ಸ್ನಲ್ಲಿ ಕೆಲವೊಂದು ಬದಲಾವಣೆಗಳಾಗಿದ್ದಾವೆ. ಸೈನ್ಸ್ ಅಂತೂ PUC ಮಟ್ಟದ ಸಿಲೆಬಸ್ ಅನ್ನು ಈ ವರ್ಷ ಕೊಟ್ಟಿದ್ದಾರೆ. PUC ಪ್ರಥಮ ಮತ್ತು ದ್ವಿತೀಯ ವರ್ಷದ ಸಿಲೆಬಸ್ ಅನ್ನು ಕೂಡ ಅಟ್ಯಾಚ್ ಮಾಡಿದ್ದಾರೆ. ಸಮಾಜ ವಿಜ್ಞಾನ ಪಠ್ಯಕ್ರಮ ಗಮನಿಸ್ತಾ ಇದ್ರಿ, ಕರ್ನಾಟಕ TET 2024 ಅಂತ ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡ್ತಾ ಇದ್ದಾರೆ. Because ಈ ವರ್ಷದಿಂದ ಸಿಲೆಬಸ್ ಬದಲಾವಣೆ ಆಗ್ತಾ ಇದೆ. ಸೊ ಮುಂಚೆ ಹೆಂಗಿತ್ತು, ಬರೀ ಆಧಾರಗಳು ಅಂತ ಕೊಡ್ತಿದ್ರು, ಭರತ ವರ್ಷ ಅಂತ ಕೊಡ್ತಿದ್ರು. ಬಟ್ ಇದರಲ್ಲಿ ಆಧಾರದಲ್ಲಿ ಮತ್ತೇನೇನು ಸಬ್ ಪಾಯಿಂಟ್ಸ್ ಇಂಪಾರ್ಟೆಂಟ್ ಇದಾವೆ ಅನ್ನೋದನ್ನ ಕೂಡ ಕೊಡ್ತಾ ಇದ್ದಾರೆ ನೋಡಿ. ಆಧಾರದಲ್ಲಿ ಚರಿತ್ರೆಗೆ ರಚನೆ ಆಧಾರಗಳು ಏಕೆ ಬೇಕು, ಆಧಾರಗಳ ಮಹತ್ವ, ವಿಧಗಳು, ಶಾಸನ, ನಾಣ್ಯ, ಸ್ಮಾರಕ, ಮೌಖಿಕ ಆಧಾರ, ಐತಿಹ್ಯ, ಆಮೇಲೆ ಈ ಇತಿಹಾಸದ ಪುನರಚನೆಯಲ್ಲಿ ಆಧಾರಗಳ ಪಾತ್ರ ಇರ್ಬೋದು. ಅಂದ್ರೆ ಕಂಪ್ಲೀಟ್ ಆಗಿ ಆ ಚಾಪ್ಟರ್ನ ತಗೊಂಡ್ರಿ ಅಂದ್ರೆ, ನೀವು ಸೋರ್ಸಸ್ ಅನ್ನುವಂತಹ ಚಾಪ್ಟರ್ನ ತಗೊಂಡ್ರಿ ಅಂದ್ರೆ, ಆಧಾರಗಳು ಅನ್ನುವಂಥ ಚಾಪ್ಟರ್ನ ತಗೊಂಡಿದ್ದೀರಿ ಅಂತಂದ್ರೆ ಅದರಲ್ಲಿರುವ ಪಿನ್ ಟು ಪಿನ್ ಮಾಹಿತಿಯನ್ನು ಕೂಡ ಇಲ್ಲಿ ಪ್ರಶ್ನೆ ಕೇಳ್ತಾ ಇದ್ದಾರೆ. ಹಾಗಾಗಿ ಪ್ರತಿಯೊಂದು ಚಾಪ್ಟರ್ನ ಪ್ರತಿಯೊಂದು ಅಂಶ ಕೂಡ ಇಲ್ಲಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಭರತ ವರ್ಷ ಎರಡನೇ ಚಾಪ್ಟರ್. ಸೊ ಇಲ್ಲಿ ನೀವು 6ರಿಂದ 10ನೇ ತರಗತಿಯ ಸಮಾಜ ವಿಜ್ಞಾನದ ಆಯ್ದ ಪುಸ್ತಕಗಳನ್ನು ಓದೋದು ಬಹಳ ಸೂಕ್ತ. ಸಮಾಜ ವಿಜ್ಞಾನದ 6ರಿಂದ 10ನೇ ತರಗತಿ ಭಾಗ 1 ಮತ್ತು ಭಾಗ 2 ಪುಸ್ತಕಗಳನ್ನು ಕೂಡ ಓದಬೇಕು. ಸೊ ಭರತ ವರ್ಷದಲ್ಲಿ ಭಾರತದ ಭೌಗೋಳಿಕ ಲಕ್ಷಣ, ಪ್ರಾಗೈತಿಹಾಸಿಕ ಕಾಲ, ಬದುಕಿಗಾಗಿ ಬಳಸಿಕೊಂಡ ತಾಣಗಳು, ಬೆಂಕಿಯ ತಿಳಿವು ಇರ್ಬೋದು, ಗುಹೆ ಇರ್ಬೋದು, ಗುಹೆಗಳಲ್ಲಿ ಕಂಡುಬರುವ ರೇಖಾಚಿತ್ರದ ಬಗ್ಗೆ, ಬದಲಾಗುತ್ತಿರುವ ಪರಿಸರದ ಬಗ್ಗೆ. ಸೊ ಆ ಒಂದು ಚಾಪ್ಟರ್ನಲ್ಲಿ ಸಬ್ ಪಾಯಿಂಟ್ಸ್ ಏನೇನಿದಾವೆ ಆ ಎಲ್ಲಾ ಸಬ್ ಪಾಯಿಂಟ್ಸ್ ಮೇಲೂ ಕೂಡ ಪ್ರಶ್ನೆಗಳನ್ನ ಕೇಳುವ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಜೈನ ಮತ್ತು ಬೌದ್ಧ ಧರ್ಮಗಳಿಗೆ ಸಂಬಂಧಪಟ್ಟಂತೆ ಜೈನ ಆಮೇಲೆ ಬೌದ್ಧ ಧರ್ಮದ ಬಗ್ಗೆ, ಪಾರ್ಶ್ವನಾಥರ ಬಗ್ಗೆ, ವರ್ಧಮಾನ ಮಹಾವೀರದ ಬಗ್ಗೆ, ಅವರ ಬೋಧನೆ ತತ್ವಗಳ ಬಗ್ಗೆ ಪ್ರಶ್ನೆ ಪ್ರತಿ ವರ್ಷ ಒಂದಲ್ಲ ಒಂದು ಪ್ರಶ್ನೆ ರಿಪೀಟ್ ಆಗೇ ಆಗಿರುತ್ತೆ. ಸೊ ಅದನ್ನಂತೂ ನಾವಿಲ್ಲಿ ಗಮನಿಸಲೇಬೇಕಾಗುತ್ತೆ. ಇನ್ನು ಭಾರತ ನಮ್ಮ ಹೆಮ್ಮೆ ಅನ್ನುವಂಥ ಪಾಠದ ಮೇಲೂ ಕೂಡ ಸಾಕಷ್ಟು ಪಾಯಿಂಟ್ಸ್ ಇರುವಂಥದ್ದು. ಆಮೇಲೆ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ನಮ್ಮ ಹೆಮ್ಮೆಯ ರಾಜ್ಯ ಕರ್ನಾಟಕದಲ್ಲಿ, ಸೊ 6ನೇ ತರಗತಿಯ ಒಂದು ಪಾಠ ಇದು. ಆಡಳಿತ ವಿಭಾಗಗಳಿರ್ಬೋದು, ಚಾರಿತ್ರಿಕ ಹಿನ್ನೆಲೆ, ಪ್ರಾಕೃತಿಕ ಸಂಪನ್ಮೂಲ, ಕೃಷಿ, ಉದ್ದಿಮೆ, ಕಲೆ, ಸಾಹಿತ್ಯ, ಜನಪದ ಸಂಗೀತ, ನೃತ್ಯ, ಶಿಕ್ಷಣ, ಆರೋಗ್ಯ, ಸಾಂಸ್ಕೃತಿಕ ಸಂಪತ್ತು, ಸ್ವಾತಂತ್ರ್ಯ ಹೋರಾಟಗಾರರು. ಜಸ್ಟ್ ನೀವು 6ನೇ ತರಗತಿಯ ಪುಸ್ತಕವನ್ನ ಓಪನ್ ಮಾಡಿ ನೋಡ್ರಿ, ನಿಮ್ಗೆ ಈ ಒಂದು ಎಲ್ಲ ವಿಷಯಗಳು ಕೂಡ ಪರಿವಿಡಿಂದನೇ ಆರಂಭ ಆಗುವಂಥದ್ದನ್ನ ನಾವು ಗಮನಿಸ್ತಾ ಇದ್ವಿ. ಇನ್ನು ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ಏನ್ ಪರಿವಿಡಿ ಇದೆ ಸರ್ಕಾರಿ ಪಠ್ಯಪುಸ್ತಕದ್ದು, ಅದೇ ಪರಿವಿಡಿಯನ್ನು ಅವರು ಇಲ್ಲಿ ಹಾಕಿರುವಂತದನ್ನ ಗಮನಿಸ್ತಾ ಇದ್ವಿ. ಹಾಗಾಗಿ ನೀವು ಸರಿಯಾಗಿ ಅಲ್ಲಿರುವಂತಹ ವಿಷಯಗಳನ್ನ ನೋಡಿಕೊಂಡು ಅಧ್ಯಯನ ಮಾಡಿದ್ದೇ ಆದಲ್ಲಿ ನಿಮ್ಗೆ ಸುಲಭವಾಗಿ ಸಕ್ಸಸ್ ಸಿಗುವಂತದನ್ನ ಗಮನಿಸ್ತಾ ಇದ್ವಿ. ಸ್ವಾತಂತ್ರ್ಯ ಹೋರಾಟಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು, ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಇರ್ಬೋದು, ಎಲ್ಲ ವಿಷಯಗಳನ್ನು ಕೂಡ ಇಲ್ಲಿ ಅವರು ಅತ್ಯಂತ ವಿಶ್ಲೇಷಣಾತ್ಮಕವಾಗಿ ಕೊಟ್ಟಿದ್ದಾರೆ. ಸೊ ಬೆಸ್ಟ್ ರೆಫರೆನ್ಸ್ ಪುಸ್ತಕ ನನ್ನ ಕೇಳಿದ್ರಿ ಅಂತಂದ್ರೆ 6ರಿಂದ 10ನೇ ತರಗತಿಯ ಪುಸ್ತಕದಷ್ಟು ಯಾವ ಪುಸ್ತಕ ಕೂಡ ಉತ್ತಮವಾಗಿಲ್ಲ. ಬೆಸ್ಟ್ ಪುಸ್ತಕ ಇದು. ಜೊತೆಗೆ ನಾವು ಈಗಾಗಲೇ ನಿಮಗೆ ಆಥರ್ಸ್ದ ಕೆಲವು ನೋಟ್ಸ್ಗಳನ್ನು ಕೂಡ ನಾವು ನೋಟ್ಸ್ನ ವ್ಯಾಪ್ತಿಯಲ್ಲಿ ಪ್ರೊವೈಡ್ ಮಾಡಿದ್ದೀವಿ, ಅದನ್ನು ಕೂಡ ರೆಫರ್ ಮಾಡ್ಬೋದು. 6ರಿಂದ 10ನೇ ತರಗತಿಯ ಪುಸ್ತಕದ ನಾವು ಸಮರೈಸ್ ನೋಟ್ಸ್ ಅನ್ನು ಕೂಡ ನಿಮ್ಗೆ ಈಗಾಗಲೇ ಕೊಟ್ಟಿದ್ದೀವಿ. ಇನ್ನೂ ಯಾರಾದರೂ ನಮ್ಮ ವಾಟ್ಸಪ್ ಗ್ರೂಪಿಗೆ ಸೇರ್ಕೊಳ್ಬೇಕು ಅಂತ ಅನ್ಕೊಳ್ತಾ ಇದ್ದೀರಿ ಅಂತಂದ್ರೆ, ನಾವು 50 ರೂಪಾಯಿಗಳಲ್ಲಿ ಎಲ್ಲ TETಯ ನೋಟ್ಸ್ಗಳನ್ನ, ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನ, ಮತ್ತೆ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ, ಮತ್ತೆ ಫ್ರೀಕ್ವೆಂಟ್ ಅಪ್ಡೇಟ್ಸ್ ಅನ್ನ ಕೊಡ್ತಾ ಇದೀವಿ. ನೀವು ಕೂಡ ಇಂಟ್ರೆಸ್ಟೆಡ್ ಇದ್ದೀರಿ ಅಂತಂದ್ರೆ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುವಂತಹ ವಾಟ್ಸ್ಆಪ್ ಸಂಖ್ಯೆಗೆ ನೀವು TET notes ಅಂತ ಒಂದು ಮೆಸೇಜ್ ಹಾಕಿದ್ರೆ ನಾವು ನಿಮಗೆ ಹೆಚ್ಚಿನ ವಿವರಗಳನ್ನ ಕಳಿಸ್ಕೊಡ್ತೀವಿ.
ಸೊ ಇಲ್ಲಿ ಗಮನಿಸ್ತಾ ಇದ್ರಿ, ಯುರೋಪ್, ಆಧುನಿಕ ಯುರೋಪು, ಕ್ರಾಂತಿ ಮತ್ತು ರಾಷ್ಟ್ರಪ್ರಭುತ್ವಗಳ ಉದಯ ಇರ್ಬೋದು. ಕಂಪ್ಲೀಟ್ ಸಮಾಜ ವಿಜ್ಞಾನದ ಏನು ಪುಸ್ತಕಗಳಿದಾವೆ 6 ಟು 10th, ಅದರಲ್ಲಿನ ಎಲ್ಲ ಹಿಸ್ಟ್ರಿಯ ಟಾಪಿಕ್ಸ್ ಏನಿದಾವೆ ಅವುಗಳೆಲ್ಲವನ್ನ ಕೂಡ ಇಲ್ಲಿ ಕೊಟ್ಟಿರುವಂಥದ್ದನ್ನ ಗಮನಿಸ್ತಾ ಇದ್ವಿ. ಅದಾದ ನಂತರ ಹಿಸ್ಟ್ರಿ ಆದ್ಮೇಲೆ ಜಾಗ್ರಫಿನೂ ಕೂಡ ಕಂಪ್ಲೀಟ್ ಆಗಿ ಅನಾಲಿಸಿಸ್ ಮಾಡಿದ್ದಾರೆ. ಅದಾದ್ಮೇಲೆ ಪ್ರತಿಯೊಂದು ಚಾಪ್ಟರ್ ಕೂಡ, ಅದು ಜಲಸಂಪನ್ಮೂಲ ಇರ್ಬೋದು, ಮಣ್ಣು ಇರ್ಬೋದು, ಜೀವಗೋಳ, ವಾಯುಗೋಳ, ಶಿಲಾಗೋಳ, ಆಮೇಲೆ ಭೂಮಿಯ ಸ್ವರೂಪ ಇರ್ಬೋದು, ಖನಿಜ ಸಂಪನ್ಮೂಲ, ಅರಣ್ಯ, ಆಮೇಲೆ ಕೃಷಿ ಭೂ ಬಳಕೆ ಇರಬಹುದು, ಆಮೇಲೆ ಸಾರಿಗೆಗಳ ಬಗ್ಗೆ ಇರ್ಬೋದು, ನೈಸರ್ಗಿಕ ವಿಕೋಪ, ಏಷ್ಯಾ ಖಂಡ, ಯುರೋಪ್ ಖಂಡ, ಆಫ್ರಿಕಾ, ಉತ್ತರ ಅಮೆರಿಕಾ, ದಕ್ಷಿಣ ಅಮೆರಿಕಾ, ಆಸ್ಟ್ರೇಲಿಯಾ, ಅಂಟಾರ್ಟಿಕಾ, ಕಂಪ್ಲೀಟ್ ಆಗಿ ಜಾಗ್ರಫಿ ಏನಿದೆ ಆ ಎಲ್ಲ ಜಾಗ್ರಫಿಗಳನ್ನ ಕೂಡ ಇಲ್ಲಿ ಕವರ್ ಮಾಡ್ತಾ ಇದ್ದಾರೆ. ಸೊ ಅದಾದ್ಮೇಲೆ ರಾಜ್ಯಶಾಸ್ತ್ರ ಅಥವಾ ಪೌರನೀತಿಗೆ ಸಂಬಂಧಪಟ್ಟಂತೆ ಕೂಡ ಎಲ್ಲ ವಿಷಯಗಳನ್ನ ಇಲ್ಲಿ ಕವರ್ ಮಾಡ್ತಾ ಇದ್ದಾರೆ. ಪೌರ ಮತ್ತು ಪೌರತ್ವದಿಂದ ಹಿಡ್ಕೊಂಡು ಎಲ್ಲವುಗಳು ಕೂಡ, ಡೆಮೋಕ್ರಸಿ ಇರಬಹುದು, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಇರಬಹುದು, central government, state government, judiciary, ಈ ರೀತಿಯಾಗಿ ಎಲ್ಲ ವಿಷಯಗಳು ಕೂಡ ಇಲ್ಲಿ ಕವರ್ ಆಗ್ತಾ ಇರುವಂತದನ್ನ ಗಮನಿಸ್ತಾ ಇದ್ವಿ. ಅದಾದ್ಮೇಲೆ ಇನ್ನೂ ಸಾಕಷ್ಟು ವಿಷಯಗಳಿದಾವೆ. ಸಮಾಜಶಾಸ್ತ್ರ, ಸೋಷಿಯಾಲಜಿನಲ್ಲಿ ಕೂಡ ನಾವು ಮಾನವ ಮತ್ತು ಸಮಾಜ ಇರ್ಬೋದು, ಸಂಸ್ಕೃತಿ, ಕುಟುಂಬ, ಈ ರೀತಿಯಾದಂತಹ ಹಲವು ವಿಷಯಗಳನ್ನ ಗಮನಿಸ್ತಾ ಇದ್ವಿ. ಅದಾದ್ಮೇಲೆ ಎಕನಾಮಿಕ್ಸ್ನಲ್ಲಿ ಕೂಡ ಅರ್ಥ ಮಹತ್ವದಿಂದ ಹಿಡ್ಕೊಂಡು ಬೇಸಿಕ್ ಕಾನ್ಸೆಪ್ಟ್ನಿಂದ ಹಿಡ್ಕೊಂಡು ಎಲ್ಲ ಕಂಪ್ಲೀಟ್ ಆಗಿ ಎಕನಾಮಿಕ್ಸ್ ರಿಲೇಟೆಡ್ ಕೂಡ ಸಾರ್ವಜನಿಕ ಹಣಕಾಸು ಮತ್ತು ಆಯವ್ಯಯದವರೆಗೆ ಎಲ್ಲ ಸಬ್ ಚಾಪ್ಟರ್ಸ್ ಅನ್ನ, ಅಂದ್ರೆ ಸಬ್ ಪಾಯಿಂಟ್ಸ್ನ ಇನ್ಕ್ಲೂಡ್ ಮಾಡಿಕೊಂಡು ಎಲ್ಲ ವಿಷಯಗಳನ್ನ ಕೂಡ ಕೊಟ್ಟಿರುವಂತದನ್ನ ಗಮನಿಸ್ತಾ ಇದ್ವಿ. ಅದಾದ ನಂತರ ವ್ಯವಹಾರ ಅಧ್ಯಯನ ಅಂದ್ರೆ ಬಿಸ್ನೆಸ್ ಸ್ಟಡೀಸ್ನಲ್ಲೂ ಕೂಡ ಹಲವಾರು ವಿಷಯಗಳಿದಾವೆ. ಸೊ ಆ ಬಿಸ್ನೆಸ್ ಸ್ಟಡೀಸ್ ಪೈಕಿ ಕೂಡ ಸಾಕಷ್ಟು ವಿಷಯಗಳನ್ನ ನಾವು ಗಮನಿಸ್ತಾ ಇದ್ವಿ. ಈ ಜಸ್ಟ್ ನಮ್ದು ಸರ್ಕಾರಿ ಪಠ್ಯಪುಸ್ತಕದ ಏನು ಪರಿವಿಡಿ ಇದೆ, ಅದೇ ಪರಿವಿಡಿನ ಇಲ್ಲಿ ರಿಪೀಟ್ ಮಾಡಿರುವಂತದನ್ನ ಗಮನಿಸ್ತಾ ಇದ್ವಿ. ಇದಿಷ್ಟು ಸೋಷಿಯಲ್ ಸೈನ್ಸ್ ಆದ್ರೆ ಮ್ಯಾಥಮೆಟಿಕ್ಸ್ ನಲ್ಲೂ ಕೂಡ ಈಗ ಫುಲ್ ಡಿಸ್ಕ್ರಿಪ್ಟಿವ್ ಆಗಿ ಸಿಲೆಬಸ್ ಅನ್ನ ಕೊಟ್ಟಿದ್ದಾರೆ. ನಂಬರ್ ಸಿಸ್ಟಮ್ನಿಂದ ಹಿಡ್ಕೊಂಡು ಸ್ಕ್ವೇರು, ಸ್ಕ್ವೇರ್ ರೂಟ್ಸ್ ಇರಬಹುದು, ಡೇಟಾ ಹ್ಯಾಂಡ್ಲಿಂಗ್ ಇರಬಹುದು, ಆಮೇಲೆ ರೇಷಿಯೋ ಇರಬಹುದು, ಆಮೇಲೆ ಪ್ರಪೋರ್ಷನ್ ಇರಬಹುದು, ಅಲ್ಜಿಬ್ರಾ ಇರಬಹುದು, ಇಕ್ವೇಷನ್ಸು, ಫ್ಯಾಕ್ಟರ್ಸ್ ಆ್ಯಂಡ್ ಫ್ಯಾಕ್ಟರ್ಸ್ ಬಗ್ಗೆ ಇರಬಹುದು, ಲೈನ್ಸ್, ಆ್ಯಂಗಲ್ಸ್ ಇರಬಹುದು, ಟ್ರಯಾಂಗಲ್ಸು, ಸರ್ಕಲ್ಸು, ವಿಜುವಲೈಸಿಂಗ್ ಸಾಲಿಡ್ ಶೇಪ್ಸು, ಈ ರೀತಿಯಾಗಿ ಕಂಪ್ಲೀಟ್ ಆಗಿ ಮ್ಯಾಥಮೆಟಿಕಲ್ ಫಾರ್ಮೇಷನ್ಸ್ ಏನಿದಾವೆ ಅಥವಾ ಮ್ಯಾಥಮೆಟಿಕಲ್ ಕಾನ್ಸೆಪ್ಟ್ಸ್ ಏನೇನಿದಾವೆ ಆ ಎಲ್ಲ ಕಾನ್ಸೆಪ್ಟ್ ಮೇಲೆ ಕೂಡ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಅಗೇನ್ ಪೇಪರ್ 2 ನಲ್ಲೂ ಕೂಡ ಅಗೇನ್ ಇದು ಮತ್ತೆ ಹೈಸ್ಕೂಲ್ ಹಂತದ ಸಿಲೆಬಸ್ ಆಗಿರುತ್ತೆ. ನೀವು SSLC ವರೆಗಿನ ಸಿಲೆಬಸ್ ಅನ್ನ ಕಂಪ್ಲೀಟ್ ಆಗಿ ರೆಫರೆನ್ಸ್ ಮಾಡಲೇಬೇಕು. ಅಗೇನ್ ಇಲ್ಲಿ ಅವರು ನಮಗೆ ರೆಫರೆನ್ಸ್ ಪುಸ್ತಕಗಳನ್ನು ಕೂಡ ಕೊಡ್ತಾ ಇದ್ದಾರೆ. Karnataka State Board Mathematics text books up to 10th standard ಅಂತ ಹೇಳಿ 10ನೇ ತರಗತಿಯವರೆಗಿನ ಸರ್ಕಾರಿ ಪಠ್ಯ ಪುಸ್ತಕಗಳು, CBSE syllabus ಅನ್ನು ಕೂಡ ನಮಗೆ 10th standards ತನಕ ಕೊಡ್ತಾ ಇದ್ದಾರೆ. ಮ್ಯಾಥಮೆಟಿಕ್ಸ್ ಪುಸ್ತಕಗಳ ರೆಫರೆನ್ಸ್ ಅನ್ನು ಕೂಡ ಕೊಟ್ಟಿದ್ದಾರೆ. Teaching of Mathematics by Doctor Anais James ಅನ್ನುವಂಥ ಪುಸ್ತಕವನ್ನು ಕೂಡ ನೀವು ರೆಫರ್ ಮಾಡಬಹುದು. ಪೆಡಾಗಜಿ ಆಫ್ ಮ್ಯಾಥಮೆಟಿಕ್ಸ್ ಅಂತಿದೆ NCERT ಕಡೆಯಿಂದ. ಬೆಸ್ಟ್ ಮ್ಯಾಥಮೆಟಿಕ್ಸ್ಗೆ ನೀವು ಅದನ್ನೇನಾದರೂ ಪೆಡಾಗಜಿಗೆ ಯೂಸ್ ಮಾಡ್ತೀರಿ ಅಂದ್ರೆ ಅದು ಒಂದು ಉತ್ತಮವಾದಂಥ ಪುಸ್ತಕ. ಆ್ಯಂಡ್ ವೆರಿ ಇಂಪಾರ್ಟೆಂಟ್, ಇಲ್ಲಿ CDP ಇದೆ, Child Development and Pedagogy. So ಇಲ್ಲಿ ಏನು ಬದಲಾವಣೆಗಳಿಲ್ಲ. ಈಗಾಗಲೇ ಹಳೆಯ 2024ರ ಸಿಲೆಬಸ್ ಏನಿತ್ತು ಅದನ್ನೇ ಕೊಟ್ಟಿದ್ದಾರೆ. Childhood, adolescence, learning, individual difference, inclusive education ಇರ್ಬೋದು, personality, mental health, intelligence, growth and development, gender as social construct, pedagogy, factors of learning. So ಇದು 2023ರ ಸಿಲೆಬಸ್ಸೇ ರಿಪೀಟ್ ಆಗಿರೋದು. ಇಲ್ಲಿ ಯಾವುದು ಹೆಚ್ಚು ಬದಲಾವಣೆಗಳನ್ನು ಅವ್ರು ಮಾಡಿಲ್ಲ. ಆ್ಯಂಡ್ CDPನಲ್ಲಿ ರೆಫರೆನ್ಸ್ ಪುಸ್ತಕಗಳನ್ನು ಹೇಳೋದಾದ್ರೆ ಡಾಕ್ಟರ್ HV Vamadevappa ಅವರ ಸಮಗ್ರ ಶೈಕ್ಷಣಿಕ ಮನೋವಿಜ್ಞಾನ ಒಂದು ಉತ್ತಮವಾದಂತಹ ಪುಸ್ತಕ, ಡಾಕ್ಟರ್ KM Suresh ಅವರ ಪುಸ್ತಕವನ್ನು ಕೂಡ ನಾವಿಲ್ಲಿ ರೆಫರೆನ್ಸ್ಗೆ ಇಟ್ಕೊಳ್ಬಹುದು. ಸಾಕಷ್ಟು ಪುಸ್ತಕಗಳಿದಾವೆ, ಯಾವುದಾದ್ರೂ ಒಂದು ಪುಸ್ತಕವನ್ನು ನೀವು ಇಲ್ಲಿಂದ ರೆಫರೆನ್ಸ್ ಆಗಿ ತಗೊಳ್ಬಹುದು. ಆ್ಯಂಡ್ ವೆರಿ ಇಂಪಾರ್ಟೆಂಟ್, EVS ಮತ್ತು ಸೈನ್ಸ್ಗೆ ಸಂಬಂಧಪಟ್ಟಂತೆ ಫಾರ್ ಪೇಪರ್ 1 ಅದರಲ್ಲಿ CBSE, ICSE ಮತ್ತು ಸ್ಟೇಟ್ ಸಿಲೆಬಸ್ ಪುಸ್ತಕಗಳನ್ನು, ಹೈಸ್ಕೂಲ್ ಸಿಲೆಬಸ್ ಪುಸ್ತಕಗಳನ್ನು ನಾವು ರೆಫರ್ ಮಾಡಬೇಕಾಗತ್ತೆ. ಸೈನ್ಸ್ ಮತ್ತು ಮ್ಯಾಥಮೆಟಿಕ್ಸ್ಗೆ 10th ಸೈನ್ಸ್ನಲ್ಲಿ ಏನೇನು ಕೊಟ್ಟಿದ್ದಾರೆ, ಅದಾದಮೇಲೆ ninth science separate syllabus, 8th science, ಆಮೇಲೆ PUC ಪ್ರಥಮ ಮತ್ತು ದ್ವಿತೀಯ ವರ್ಷದ ಸೈನ್ಸನ್ನು ಕೂಡ ಕೊಟ್ಟಿದ್ದಾರೆ. ಸಪ್ರೇಟ್ ಆಗಿ ನೀವು ಫಿಸಿಕ್ಸ್ ಮತ್ತು ಕೆಮಿಸ್ಟ್ರಿಯನ್ನು ಕೂಡ ಇಲ್ಲಿ ಓದಬೇಕಾಗುತ್ತೆ. ಪ್ರೈಮರಿ ಸಿಲೆಬಸ್ಸು 6ರಿಂದ 8ನೇ ತರಗತಿಗೆ ಸಂಬಂಧಪಟ್ಟಂತೆ 6ನೇ ತರಗತಿಯ ಪುಸ್ತಕ ಇರಬಹುದು, ಹಾಗೆ 7ನೇ ತರಗತಿಯ ಪುಸ್ತಕ ಇರಬಹುದು. ಸೈನ್ಸ್ಗೆ ಸಂಬಂಧಪಟ್ಟಂತೆ 8ನೇ ತರಗತಿಯ ಪುಸ್ತಕಗಳನ್ನು ಕೂಡ ನೀವಿಲ್ಲಿ ರೆಫರ್ ಮಾಡಬೇಕಾಗುತ್ತೆ. ಅದಾದ್ಮೇಲೆ ನಿಮಗೆ ಇನ್ನೂ ಸಾಕಷ್ಟು ವಿಷಯಗಳಿದ್ದಾವೆ, ಬಹಳ ಡೀಪ್ ಆಗಿ ಕೊಟ್ಟಿದ್ದಾರೆ ಅವರು ಯಾವ್ಯಾವ್ದಿದೆ ಅಂತ ಹೇಳಿ. ಪರಿವಿಡಿಗೆ ಸಂಬಂಧಪಟ್ಟಂತೆ ಪರಿವಿಡಿಯನ್ನ ಇಲ್ಲಿ ನೇರವಾಗಿ ಕೊಟ್ಟಿರೋದ್ರಿಂದ ಸಂಪೂರ್ಣವಾಗಿ ಎಲ್ಲವನ್ನ ಕೂಡ ನಾವಿಲ್ಲಿ ಅಧ್ಯಯನ ಮಾಡಬೇಕಾಗತ್ತೆ. ಪೇಪರ್ 1 EVS ಏನಿದೆ ಅದರಲ್ಲಿ ನಾವು 8ನೇ ತರಗತಿವರೆಗೂ ಸೈನ್ಸ್ ಮತ್ತು EVS ಅನ್ನು ಓದಬೇಕು. ಪೇಪರ್ 2ಗೆ 12th standard ತನಕ ಕೂಡ ಓದಬೇಕು. 12th ಅಂತಂದ್ರೆ ನಾವು 8th ಹಿಡ್ಕೊಂಡು PUC ತನಕ ಓದಬೇಕು. ಅಲ್ಲಿ 6 to 8 cover ಮಾಡಿರ್ತೀವಿ, ಹಾಗಾಗಿ ಇಲ್ಲಿ 8ರಿಂದ 12ನೇ ತರಗತಿ ಅಥವಾ PUC ತನಕ ಓದಲೇಬೇಕು. PUC ಪ್ರಥಮ ವರ್ಷದ ಫಿಸಿಕ್ಸ್ ಅನ್ನ ಕೂಡ ಕೊಟ್ಟಿದ್ದಾರೆ. ಅದರಲ್ಲಿ ಸಪರೇಟ್ ಯೂನಿಟ್ ಮತ್ತೆ ಚಾಪ್ಟರ್ಸ್ ಅನ್ನ ಕೂಡ ಕೊಟ್ಟಿದ್ದಾರೆ. ಫಿಸಿಕಲ್ ವರ್ಲ್ಡ್ ಅಂಡ್ ಮೆಜರ್ಮೆಂಟ್ ಅನ್ನುವಂಥದ್ದು ಇರ್ಬೋದು, ಅಥವಾ ಯೂನಿಟ್ 2 ಕಿನಿಮ್ಯಾಟಿಕ್ಸ್ ಅನ್ನುವಂಥದ್ದು ಇರ್ಬೋದು. ಸೊ ಈ ರೀತಿಯಾಗಿ ಸಪರೇಟ್ ಆಗಿ ಲಾಸ್ ಆಫ್ ಮೋಷನ್ಸ್ ಇರ್ಬೋದು. ಸಪರೇಟ್ ಆಗಿ ನಮಗೆ ಫಿಸಿಕ್ಸ್ ಗೆ ಸಂಬಂಧಪಟ್ಟಂತೆ ಕೂಡ ಚಾಪ್ಟರ್ಸ್ ಅನ್ನ ಇಲ್ಲಿ ಕೊಟ್ಟಿರುವಂತದ್ದನ್ನ ಗಮನಿಸ್ತಾ ಇದ್ವಿ. ಸೊ ಒಟ್ಟು 15 ಚಾಪ್ಟರ್ ಗಳನ್ನ ಕೊಟ್ಟಿದ್ದಾರೆ. ಆಮೇಲೆ PUC second year physics ಅನ್ನ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಸೊ ಈ ರೀತಿಯಾಗಿ ಫಿಸಿಕ್ಸ್ ಗೆ ಸಂಬಂಧಪಟ್ಟಂತೆ PUC first ಮತ್ತು ಸೆಕೆಂಡ್ ಇಯರ್ ಚಾಪ್ಟರ್ಸ್ ಅನ್ನ ಕೂಡ ಕೊಟ್ಟಿದ್ದಾರೆ. ಕೆಮಿಸ್ಟ್ರಿ ಕೂಡ ಕೊಟ್ಟಿದ್ದಾರೆ ಫಸ್ಟ್ ಇಯರ್ ಮತ್ತೆ ಸೆಕೆಂಡ್ ಇಯರ್ಗೆ ಸಂಬಂಧಪಟ್ಟಂತೆ. ಎಲ್ಲ ಸಿಲೆಬಸ್ ಅನ್ನ ಕೂಡ ನಾನು ನಿಮಗೆ ಇದನ್ನ ನನ್ನ ಟೆಲಿಗ್ರಾಮ್ ಚಾನಲ್ ಅಲ್ಲಿ ಹಾಗೆ ವಾಟ್ಸ್ಆಪ್ ಚಾನಲ್ಗಳಲ್ಲಿ ಕೂಡ ಅಪ್ಲೋಡ್ ಮಾಡಿರ್ತೀನಿ. ಒಂದ್ಸಲ download ಮಾಡ್ಕೊಳ್ಳಿ, ಎಲ್ಲವನ್ನ ಕೂಡ ವಿವರವಾಗಿ ನೋಡ್ಕೊಳ್ಳಿ, ಏನ್ ಸಿಲೆಬಸ್ ಇದೆ ಅನ್ನುವಂಥದ್ದನ್ನ ಕಂಪ್ಲೀಟ್ ಆಗಿ ಅನಾಲಿಸಿಸ್ ಮಾಡ್ಕೊಳ್ಳಿ. ಹಳೆಯ ಸಿಲೆಬಸ್ಗೂ ಮತ್ತು ಇದಕ್ಕೂ ಒಂದ್ಸಲ ಟ್ಯಾಲಿ ಮಾಡಿ ನೋಡಿ ಏನೇನು ಬದಲಾವಣೆಗಳಾಗಿದೆ ಅಂತ ಹೇಳಿ. ಇರುವ ಸಿಲೆಬಸ್ ಅನ್ನ ಸೈನ್ಸ್ಗೆ ಸಂಬಂಧಪಟ್ಟಂತೆ ಅದನ್ನ PUC first ಮತ್ತು ಸೆಕೆಂಡ್ ಇಯರ್ಗೆ ಎಕ್ಸ್ಟೆಂಡ್ ಮಾಡಿದ್ದಾರೆ. ಇನ್ನು ಉಳಿದಂತೆ ಇರುವ ಸಿಲೆಬಸ್ ಅನ್ನ ಡಿಸ್ಕ್ರಿಪ್ಟಿವ್ ಆಗಿ ಕೊಟ್ಟಿದ್ದಾರೆ. ಮೊದಲು ಬರೀ ಟೈಟಲ್ ಕೊಡ್ತಾ ಇದ್ರು, ಬಟ್ ಈಗ ಟೈಟಲ್ನ ವ್ಯಾಪ್ತಿಯಲ್ಲಿ ಮತ್ತೆ ಏನೇನು ಓದಬೇಕು ಅನ್ನೋದನ್ನ ಬಹಳ ಡಿಸ್ಕ್ರಿಪ್ಟಿವ್ ಆಗಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನೀವು ಒಂದ್ಸಲ ಆರಾಮಾಗಿ ಕೂಲಂಕುಷವಾಗಿ ಎಲ್ಲ ಸಿಲೆಬಸ್ ಅನ್ನ ನೋಡ್ಕೊಳ್ಳಿ. ಹಾಗೆಯೇ ನಿಮ್ಮ ಬಳಿ ಇರುವ ಸರ್ಕಾರಿ ಪಠ್ಯ ಪುಸ್ತಕಗಳಲ್ಲಿನ ಪರಿವಿಡಿಗೂ ಇಲ್ಲಿ ಕೊಟ್ಟಿರುವ ಸಿಲೆಬಸ್ನ ಪರಿವಿಡಿಗೂ ಸೇಮ್ ಇರುತ್ತೆ. ಹಾಗಾಗಿ ಒಂದ್ಸಲ ಟ್ಯಾಲಿ ಮಾಡ್ಕೊಳ್ಳಿ. ಯಾವ ಕಾನ್ಸೆಪ್ಟ್ಸ್ಗಳಿಲ್ಲ ಆ ಕಾನ್ಸೆಪ್ಟ್ಗಳು ನಮಗೆ CBSE, ICSE ಇಂದ ಬಂದಿರ್ತವೆ. ಅಂತಹ ಕಾನ್ಸೆಪ್ಟ್ ಅನ್ನು ಕೂಡ ಐಡೆಂಟಿಫೈ ಮಾಡಿಕೊಂಡು ನೀವು ಓದಬಹುದು. ಸೊ ಇಷ್ಟು 2024ರ karnataka TETಗೆ ನಿಗದಿಪಡಿಸಿರುವಂತಹ ಸಿಲೆಬಸ್ಸು. ಇದೊಂದು ಅಪ್ಡೇಟೆಡ್ ರಿವೈಸ್ಡ್ ಸಿಲೆಬಸ್ ಆಗಿರುವಂಥದ್ದು. ಪರ್ಟಿಕ್ಯುಲರ್ ಆಗಿ ಈ ವರ್ಷಕ್ಕಂತಾನೆ ರೆಡಿ ಮಾಡಿರುವಂಥದ್ದು. ಕಳೆದ ವರ್ಷದ ತನಕ ಸಿಲೆಬಸ್ ಬೇರೆ ಇತ್ತು, ಈ ವರ್ಷ ಸ್ವಲ್ಪ ಬದಲಾವಣೆಯಾಗಿದೆ. ಮುಂದಿನ ವರ್ಷ ಮತ್ತಷ್ಟು ಬದಲಾವಣೆ ಆಗುವ ಸಾಧ್ಯತೆ ಇದೆ. ಸೊ ಕಾದ್ ನೋಡೋಣ ಏನೇನಾಗುತ್ತೆ ಅಂತ ಹೇಳಿ. ಸದ್ಯಕ್ಕಂತೂ ಇಷ್ಟಿದೆ. ಇದನ್ನು ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಡಿಸ್ಕ್ರಿಪ್ಷನ್ನಲ್ಲಿರುವ ಲಿಂಕನ್ನು ಯೂಸ್ ಮಾಡಿಕೊಂಡು download ಮಾಡಿಕೊಂಡು ಆರಾಮಾಗಿ ಕೂತ್ಕೊಂಡು ಒಂದ್ಸಲ ಕಂಪೇರ್ ಮಾಡಿ ನಿಮ್ಮ ಅಧ್ಯಯನವನ್ನು ಇನ್ನಷ್ಟು ಚುರುಕುಗೊಳಿಸಿಕೊಳ್ಳಿ ಅಂತ ಹೇಳ್ತಾ, ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you so much. Have a good time.